ಒಂದು ಕಾಲದಲ್ಲಿ ತುಂಬಾ ಅಂದವಾದ ಹಸಿರಿನ ಕಾಡೊಂದು ಇತ್ತು. ಅಲ್ಲಿ ಚುಟುಕು, ಬುದ್ಧಿವಂತ ಮೊಲವಿದ್ದಳು. ಆಕೆ ಹೆಸರು ಬನ್ನಿ. ಅವಳು ಎಲ್ಲರೊಂದಿಗೆ ಸ್ನೇಹದಿಂದ ಮಾತನಾಡುತ್ತಿದ್ದಳು. ದಿನವೂ ಹೊಸದೊಂದು ಜಾಗ ಹುಡುಕಲು ಕಾಡಿನಲ್ಲಿ ಓಡಾಡುತ್ತಿದ್ದಳು.
ಒಂದು ದಿನ ಬನ್ನಿ ದೂರದ ಮರಗಳ ನಡುವೆ ಚಿನ್ನದಂತ ಹೊಳೆಯುವ ಒಂದು ಜಾದೂ ಬಾಗಿಲು ನೋಡಿದಳು. ಇದು ಏನು ಬಾಗಿಲು? ನಾನು ಇನ್ನೂ ಮುಂದೆ ಯಾವುದೂ ನೋಡಿಲ್ಲ ಅಲ್ವೇ ಎಂದು ಅವಳು ಅಚ್ಚರಿಯಿಂದ ನಿಂತಳು. ಅವಳು ನಿಧಾನವಾಗಿ ಬಾಗಿಲು ತೆರೆದಳು.
ಅವನ ಮುಂದೆ ಒಂದು ಅದ್ಭುತ ಜಾದೂಕಾಡು ಬಹಿರಂಗವಾಯಿತು. ಅಲ್ಲಿ ಮರಗಳು ಮಾತನಾಡುತ್ತಿದ್ದರು, ಹೂಗಳು ಹಾರುತ್ತಿದ್ದವು, ನೆಲದಲ್ಲಿ ಬಣ್ಣದ ಬೆಳಕುಗಳು ಕಣ್ಮುಚ್ಚುಲೆ ಆಟವಾಡುತ್ತಿವೆ. ಅಯ್ಯೋ, ಇದು ಮಾಯಾಜಾಲದ ಲೋಕವು ಏನೋ ಎಂದು ಬನ್ನಿಗೆ ಆಶ್ಚರ್ಯವಾಯಿತು.
ಆಗ ಒಂದು ಬಿಳಿ ಗಬ್ಬಿ ಹಕ್ಕಿ ಬಂದು ಬನ್ನಿಯ ಹತ್ತಿರ ನಿಂತಿತು. ಅಲೋ ಮೊಲೆ, ಜಾಗೃತ! ಈ ಕಾಡಿನಲ್ಲಿ ಒಂದು ಭಯಾನಕ ಛಾಯಾ ಅಸುರ ಇರುತ್ತಾನೆ. ಎಲ್ಲರಿಗೂ ತೊಂದರೆ ಕೊಡುತ್ತಿದ್ದಾನೆ. ಅವನನ್ನು ಓಡಿಸಲು ಒಂದು ಮಾಯೆ ರಿಡ್ಡಲಿದೆ. ಅದಕ್ಕೆ ಉತ್ತರ ಕೊಟ್ಟರೆ ಅವನು ಮಾಯವಾಗುತ್ತಾನೆ.
ಹಠಾತ್ತಾಗಿ ಕತ್ತಲೆಯೊಳಗಿಂದ ಭಾರಿಯಾದ ಧ್ವನಿಯಲ್ಲಿ ಛಾಯಾ ಅಸುರ ಬಂದುಕೊಂಡು ಕೇಳಿದ, ನನ್ನ ಬಳಿ ಕೀಗಳು ಇವೆ, ಆದರೆ ಲಾಕ್ ಇಲ್ಲ. ನನಗೊಂದು ಸ್ಪೇಸ್ ಇದೆ, ಆದರೆ ರೂಮಿಲ್ಲ. ನಾನು ಯಾರು?
ಬನ್ನಿ ಶಾಂತವಾಗಿ ಯೋಚಿಸಿದಳು. ಅದು ಕೀಬೋರ್ಡ್ ಎಂದು ಬಗ್ಗೆಯುತ್ತ ಉತ್ತರಿಸಿದಳು.
ಎಲ್ಲರೂ ಬನ್ನಿಗೆ ಚಪ್ಪಾಳೆ ಬಾರಿಸಿದರು. ಅವಳು ಜಾದೂಕಾಡನ್ನು ಉಳಿಸಿದಳು.
ಬುದ್ಧಿ ಮತ್ತು ಧೈರ್ಯ ಇದ್ದರೆ ಯಾವುದೇ ಭಯವನ್ನು ಗೆಲ್ಲಬಹುದು.